ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಪ್ರತಿಯೊಬ್ಬ ಮನುಷ್ಯನು ಜೀವನದಲ್ಲಿ ಕಷ್ಟಪಡೋದು, ದುಡಿಯೋದು ಏನಕ್ಕೆ? ಹೊಟ್ಟೆಗೆ, ಬಟ್ಟೆಗೆ, ಹಾಗೆ ತಲೆ ಮೇಲೊಂದು ಸೂರು, ಅಂದರೆ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ನಾವು ನಮ್ಮ ಸ್ವಂತ ಮನೇಲಿ ಇರೋ ಥರ ಆಗಬೇಕು ಅಂತ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇರುತ್ತೆ. ಬೆಂಗಳೂರಿಗೆ ಬಂದು ಮೂವತ್ತ ಐದು ವರ್ಷ ಆಯಿತು. ಆ ಮೂವತ್ತೈದು ವರ್ಷದಲ್ಲಿ ನಮಗೂ ಒಂದು ಎಲ್ಲರ ಥರ ನಮಗೂ ಒಂದು ಆಸೆ ಇತ್ತು, ಸ್ವಂತ ಮನೆ ಮಾಡ್ಕೋಬೇಕು ಅಂತ. ಮೊದಲು ಚಿಕ್ಕದಾಗಿ ಒಂದು ಪುಟಾಣಿ ಒಂದು ಮನೆ ಮಾಡ್ಕೊಂಡ್ವಿ. ಆಮೇಲೆ ನಾವು ಈಗ ಎಂಟು ವರ್ಷಗಳ ಹಿಂದೆ ಈ ಅಪಾರ್ಟ್ಮೆಂಟ್ ಅಂದರೆ ಈ ಫ್ಲ್ಯಾಟನ್ನು ತಗೊಂಡು ಈಗ ಎಂಟು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ. ಯಾವ ಮನುಷ್ಯನಿಗೆ ತನ್ನದೇ ಆದ ಒಂದು ಸ್ವಂತ ಸೂರು, ಅದು ಚಿಕ್ಕದಾಗಿರಲಿ, ದೊಡ್ಡದಾಗಿರಲಿ, ಬಂಗ್ಲೆ ಆಗಿರಲಿ ಅಥವಾ ಗುಡಿಸಲಾಗಿರಲಿ, ಯಾವುದೇ ಆಗಿರಲಿ, ಅವರವರ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಒಂದು ಮಾಡ್ಕೊಳ್ಬೇಕಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆ ಸ್ವಂತ ಮನೆಯಲ್ಲಿರೋ ಖುಷಿ, ಸಮಾಧಾನ ನಿಮಗೆ ಬಾಡಿಗೆ ಮನೆಯಲ್ಲಿ ಖಂಡಿತ ಇರಲ್ಲ. ಆದರೆ ಒಂದು ಗಾದೆನೇ ಇದೆ, ಸ್ವಂತ ಮನೆ ಒಂದೇ, ಬಾಡಿಗೆ ಮನೆ ಸಾವಿರಾರು ಅಂತ. ಅಂದರೆ ಒಂದ್ಸಲ ನಾವು ಸ್ವಂತ ಮನೆಗೆ ಹೋಗಿ ಸೇರಿಕೊಂಡಾಗ ನಮಗೆ ಬೇರೆ ಬೇರೆ ಥರದ ಮನೆಗಳನ್ನು ನೋಡೋದು ಅದೆಲ್ಲ ಸಿಗಲ್ಲ, ಚಾನ್ಸ್ ಸಿಗಲ್ಲ. ಬಾಡಿಗೆ ಮನೆ ಅಂದಾಗ ಏನಾಗುತ್ತೆ, ವರ್ಷಕ್ಕೊಂದು ಮನೆನೋ, ಎರಡು ವರ್ಷಕ್ಕೊಂದು ಮನೆನೋ, ಇಲ್ಲ ನಾಲ್ಕು ವರ್ಷಕ್ಕೊಂದು ಮನೆನೋ ಬದಲಾಯಿಸ್ತಿರ್ತೀವಿ. ಅನೇಕ ಮನೆಗಳ ಮನೆಗಳಲ್ಲಿ ಇರೋ ಥರ ಒಂದು ಅವಕಾಶ ಸಿಗತ್ತೆ. ಆದರೆ ಎಲ್ಲಕ್ಕಿಂತ ಒಂದ್ಸಲ ಈ ಸಾಮಾನುಗಳನ್ನು ತಂದು ನಮ್ಮ ಮನೆಯಲ್ಲೇ ಹಾಕ್ಕೊಂಡು ನಮ್ಮ ಸ್ವಂತ ಮನೆ ಅಂತ ಒಂದು ಸೇರಿಕೊಳ್ಳೋ ಖುಷಿ ಇನ್ನು ಬೇರೆ ಯಾವುದರಲ್ಲೂ ಸಿಗಲ್ಲ. ನಮ್ಮದು ಇದೊಂದು ಸ್ವಂತ ಮನೆ ಎಂಟು ವರ್ಷದಿಂದ ಎಂಟು ವರ್ಷದ ಹಿಂದೆ ಮಾಡಿಕೊಂಡು ನಾವು ಎಂಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ ಅಂತ ಹೇಳಿದ್ದೀನಲ್ಲ, ನಿಮಗೂ ತೋರಿಸೋಣ ಸ್ವಂತ ಮನೆ ಹೇಗಿದೆ, ಒಂದು ಚಿಕ್ಕದಾದ ಪುಟ್ಟ ಮನೆ, ಅದನ್ನು ನಿಮಗೂ ಒಂದು ಪರಿಚಯ ಮಾಡೋಣ ಅಂತ ನಿರ್ಧಾರ ಮಾಡಿ ಇವತ್ತು ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ನಮ್ಮ ಪುಟ್ಟ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ನಮ್ಮ ಮನೆಯ ಹೋಮ್ ಟೂರ್ಗೆ ನಿಮಗೆ ಸ್ವಾಗತ. ಹೊರಗಡೆ ವಿಶಾಲವಾದ ಒಂದು ಕಾರಿಡಾರ್ ಇದೆ. ಕಾರಿಡಾರಿಂದ ಬಂದು ಹೊರಗಡೆ ನಾವು ಒಂದು ಗ್ರಿಲ್ ಡೋರ್, ಸೇಫ್ಟಿ ಡೋರ್ ಹಾಕ್ಸಿದ್ದೀವಿ. ಅದು ತೆಗೆದು ಒಳಗೆ ಬಂದರೆ ಇದು ಮನೆಯ ಮೇನ್ ಡೋರ್. ಬನ್ನಿ, ನಿಮಗೆಲ್ರಿಗೂ ಸ್ವಾಗತ ನಮ್ಮ ಮನೆ ಒಳಗಡೆ.
ಹೊಕ್ಕಿದ ತಕ್ಷಣ ಎದುರುಗಡೆ ಒಂದು ಗಣೇಶನ ಫೋಟೋ ಇಟ್ಟಿದ್ದೀವಿ. ಅದು ಸುಶಾಂತ್ನ ಸ್ಕೂಲಲ್ಲಿ ಮಕ್ಕಳು ಮಾಡಿರುವಂಥದ್ದು. ಅದಕ್ಕೆ ಕುಂದನ್ ವರ್ಕ್ ಎಲ್ಲ ಮಾಡಿ ತುಂಬ ಚೆನ್ನಾಗಿರೋದಕ್ಕೆ ನಾವು ಇಷ್ಟಪಟ್ಟು ತಗೊಂಡಿದ್ವಿ ಅದನ್ನು. ಹಾಗೆ ಇಲ್ಲಿ ಒಂದು ಫ್ಯಾನು, ಪೆಡಸ್ಟಲ್ ಫ್ಯಾನ್ ಇದೆ, ಹಾಗೆ ಯು ಪಿ ಎಸ್ ಇದೆ. ಇಲ್ಲಿಂದ ನಮ್ಮ ಹಾಲು ಹೇಗೆ ಕಾಣಿಸುತ್ತೆ ನೋಡಿ. ಇದು ನಮ್ಮ ಹಾಲಿನ ಚಿತ್ರಣ. ಹೀಗಿದೆ. ಇಲ್ಲಿ ಎಂಟರ್ ಆದ ತಕ್ಷಣ ಸೋಫಾ ಇಟ್ಟಿದ್ದೀವಿ. ಒಂದು ಸಣ್ಣ ಟೀಪಾಯ್ ಇದೆ, ಜೊತೆಯಲ್ಲಿ ಸೋಫಾ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ಟಿ ವಿ ಸ್ಟ್ಯಾಂಡ್ ಹಾಲಲ್ಲಿ, ಜೊತೆಯಲ್ಲಿ ಕೆಳಗಡೆ ಎಲ್ಲ ಡ್ರಾವರ್ಸು, ಶೆಲ್ಫು ಎಲ್ಲ ಇದೆ. ನಮಗೆ ಸ್ವಲ್ಪ ಬೇಡದ ಸಾಮಾನುಗಳು ಅದು ಇದು ಎಲ್ಲ ಇಟ್ಕೊಂಡು ಉಪಯೋಗ ಮಾಡೋ ಥರ ಟಿ ವಿ ಸ್ಟ್ಯಾಂಡ್ ಇದೆ. ಹಾಗೆ ಅದರ ಮೇಲೆ ಕೆಲವು ಫೋಟೋಗಳು. ಹಾಗೆ ಅಲ್ಲಿಂದ ಹಾಲಿಂದ ಮೊದಲು ಬಂದ ತಕ್ಷಣ ಬಲಗಡೆಗೆ ನಮ್ಮ ಅಡುಗೆ ಮನೆ ಇದೆ. ಅದೆಲ್ಲ ನೀವು ವಿಡಿಯೋದಲ್ಲಿ ನೋಡಿರ್ತೀರ. ನೋಡಿ, ನಮ್ಮ ಅಡುಗೆ ಮನೆ ಚಿಕ್ಕದಾದ ಒಂದು ಪುಟ್ಟ ಅಡುಗೆ ಮನೆ. ಸ್ವಲ್ಪ ಕತ್ಲು ಅಡುಗೆ ಮನೆ, ಲೈಟ್ ಹಾಕ್ಕೊಂಡೇ ಇರಬೇಕಾಗತ್ತೆ. ಮಧ್ಯಾಹ್ನ ಹೊತ್ತು ಸ್ವಲ್ಪ ಬಿಸಿಲು ಬೆಳಕು ಬರುತ್ತೆ. ಇಲ್ಲಿ ಫ್ರಿಜ್ ಇದೆ, ನಮ್ಮದು ಡಬ್ಬಲ್ ಡೋರ್ ಫ್ರಿಜ್ ಇದೆ. ಸುಮಾರು ಹಳೇದು, ಒಂಬತ್ತು ವರ್ಷ ಹಿಂದಿನ ಫ್ರಿಜ್ಜು. ಹಾಗೆ ಅಡುಗೆ ಮನೆಯಲ್ಲಿ ವಾಟರ್ ಪ್ಯೂರಿಫೈಯರ್ ಎಕ್ವಾಗಾರ್ಡ್ ಇದೆ. ಇಲ್ಲಿ ಮಾಮೂಲಿ ಅಡುಗೆ ಮನೆ, ಪಾತ್ರೆ ತೊಳೆದಿಡೋಕ್ಕೆ ಬುಟ್ಟಿ ಅಷ್ಟೇ ಬಿಟ್ಟರೆ ಇನ್ನೇನು ವಿಶೇಷವಾಗಿದ್ದೇನೂ ಇಲ್ಲ. ಚಿಕ್ಕ ಪುಟ್ಟದಾದ ಒಂದು ಅಡುಗೆ ಮನೆ. ಎಲ್ಲ ಸಾಮಾನಿಡೋಕ್ಕೆ ನಿಮಗೆ ಜಾಗಗಳು ಬೇಕೇ ಬೇಕಾಗತ್ತಲ್ಲ, ಎಷ್ಟು ಇದ್ರೂ ನಿಮಗೆ ಕಡಿಮೆನೇ ಆಗತ್ತೆ ಜಾಗ. ಆ ಥರ ಎಲ್ಲ ಈ ಥರ ಕ್ಲೋಸ್ ಮಾಡಿಸಿದ್ದೀವಿ ಅಡುಗೆ ಮನೆ. ಇಲ್ಲಿ ಎಲ್ಲ ಸ್ಲ್ಯಾಬಲ್ಲಿ ಮಿಕ್ಸಿ, ಗ್ರೈಂಡರು ಎಲ್ಲನೂ ಸ್ಲ್ಯಾಬ್ ಮೇಲೆ ಇಟ್ಕೊಂಡಿದ್ದೀವಿ. ಹಾಗೆ ಎಲ್ಲ ಸಜ್ಜಗಳು ಕ್ಲೋಸ್ ಆಗಿದೆ.
ಅದ್ರ ಜೊತೆ ಇಲ್ಲೊಂದು ಚಿಕ್ಕ ಸ್ಟ್ಯಾಂಡ್ ಇದೆ ಸೈಡಲ್ಲಿ, ಅದ್ರ ಮೇಲೆ ಓವನ್ನು, ಹಾಗೆ ಸ್ವಲ್ಪ ಸಾಮಾನುಗಳು ಎಲ್ಲ, ಡಬ್ಬಗಳು, ದೊಡ್ಡ ದೊಡ್ಡ ಡಬ್ಬಗಳೆಲ್ಲ ಕೆಲವಿದೆ. ಅದ್ರ ಜೊತೆ ನನ್ನ ಮಗನಿಗೆ ತುಂಬ ಟೊಮೆಟೊ ಹುಚ್ಚು, ಅವನಿಗೆ ತರಕಾರಿಗಳ ಹುಚ್ಚಾಗಿರೋದಕ್ಕೆ ನಮ್ಮನೇಲಿ ಯಾವಾಗಲೂ ಸ್ಟಾಕ್ ತುಂಬಿಸ್ಕೊಂಡಿರುತ್ತೆ. ನಾವು ಉಪಯೋಗಿಸೋದು ತುಂಬ ಕಡಿಮೆ ಟೊಮೆಟೊ, ಆದರೂ ಟೊಮೆಟೊ ಎಲ್ಲಿ ನೋಡಿದ್ರೂ ಟೊಮೆಟೊ ರಾಶಿಗಳು ಇರಲೇಬೇಕು ಅವನಿಗೆ, ಇಲ್ಲಾಂದರೆ ಬಿಡಲ್ಲ ಅವನು. ಅದಕ್ಕಾಗಿ ಅವನ ಸಮಾಧಾನಕ್ಕೆ ತಂದಿಟ್ಟಿರ್ತೀವಿ. ನೋಡಿ ಎಷ್ಟು ಟೊಮೆಟೊ ಇದೆ ನೋಡಿ. ನೋಡಿ, ತಿನ್ನಲ್ಲ ಅಂದ್ರೇನು ನಾವು ರಸಂ ಅಥವಾ ದಾಲ್ ಬಿಟ್ಟರೆ ಬೇರೆ ಯಾವುದಕ್ಕೂ ಟೊಮೆಟೊ ಉಪಯೋಗಿಸಲ್ಲ. ಆ ಥರ ನಮ್ಮದೊಂದು ಪುಟ್ಟದಾದ ಅಡುಗೆ ಮನೆ. ಇಲ್ಲೊಂದು ಲಾಂಗ್ ರ್ಯಾಕ್ ಥರ ಮಾಡ್ಕೊಂಡಿದ್ದೀವಿ ಬದಿನಲ್ಲಿ, ಅದರಲ್ಲೆಲ್ಲ ಸಾಮಾನುಗಳು ಅದು ಎಲ್ಲ ಜೋಡಿಸ್ಕೊಳ್ಳೋಕ್ಕೆ ಅನುಕೂಲ ಆಗತ್ತೆ ಅಂತ ಒಂದು ಪುಟ್ಟದಾದ ಅಡುಗೆ ಮನೆ. ನೋಡಿ ಎಷ್ಟು ಪುಟಾಣಿಯಾದ ಅಡುಗೆ ಮನೆ. ಹಾಗೆ ಅಡುಗೆ ಮನೆಯಿಂದ ಹೊರಗೆ ಬಂದ ತಕ್ಷಣ ನಿಮಗೆ ಹಾಲಲ್ಲಿ ಈ ಥರ ಇದೆ ಅಲ್ವಾ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಹಾಲಿನ ಆ ಮೂಲೆಯಲ್ಲಿ ಡೈನಿಂಗ್ ಟೇಬಲ್ಲು, ಹಾಗೆ ಪಕ್ಕಕ್ಕೆ ದೇವರು, ಇಲ್ಲಿ ಟಿ ವಿ ಸ್ಟ್ಯಾಂಡು. ಇಲ್ಲಿಂದ ಹೀಗೆ ಹಾಲಿಂದ ನಾವು ಇಲ್ಲಿ ಎಡಗಡೆಗೆ ಹೋದರೆ ಆ ಕಡೆ ಒಂದು ಈ ಕಡೆ ಒಂದು ಬೆಡ್ರೂಮ್ ಇದೆ. ಇಲ್ಲಿ ಆ ಮಧ್ಯದ ಜಾಗದಲ್ಲಿ ನಾವು ಈ ಥರ ಒಂದು ರ್ಯಾಕ್ ಮಾಡಿಸಿದ್ದೀವಿ. ಹಾಗೆ ಕೆಳಗಡೆನೂ ಫುಲ್ ರ್ಯಾಕ್ ಇದೆ, ಅದು ಸುಮಾರು ಸಾಮಾನುಗಳನ್ನು ಇಟ್ಕೊಳ್ಳೋಕ್ಕಾಗತ್ತೆ, ಆ ಥರ ಇದೆ. ಅಲ್ಲಿಂದ ಹೀಗೆ ಎಡಗಡೆಗೆ ಬಂದಾಗ ನಮ್ಮದು ಮಾಸ್ಟರ್ ಬೆಡ್ರೂಮ್ ಇದೆ ನೋಡಿ. ಇಲ್ಲಿ ಹೀಗೆ ಬಂದ ತಕ್ಷಣ ಇದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಬಾಗಿಲಿಂದ ಒಳಗಡೆ ರೂಮ್ ಎಂಟರ್ ಆದ ತಕ್ಷಣವೇ ಒಂದು ಈ ಸ್ಟ್ಯಾಂಡ್ ಇದೆ. ಈ ಸ್ಟ್ಯಾಂಡಲ್ಲಿ ನನ್ನ ಮಗನ ಕುಂದನ್ ವರ್ಕಿದ ಐಟಮ್ಗಳೆಲ್ಲ, ಕುಂದನ್ಗಳು ಅದೆಲ್ಲ ಹಾಕಿ ಅವನು ಮಾಡಿರೋ ವರ್ಕ್ ಸಾಮಾನುಗಳು, ಕುಂದನ್ ಡಿಸೈನ್ಗಳು, ರಂಗೋಲಿಗಳು ಎಲ್ಲ ಹಾಕ್ಕೊಂಡು ಅದರೊಳಗಡೆ ಇಟ್ಟಿದ್ದೀವಿ. ಹಾಗೆ ಬಂದಾಗ ಈ ಕಡೆ ಬಂದರೆ ಇದು ನಮ್ಮ ಬೆಡ್ರೂಮ್ ನೋಡಿ ಹೀಗಿದೆ. ಸ್ವಲ್ಪ ಈ ಬೆಡ್ರೂಮು ಸ್ವಲ್ಪ ಕತ್ತಲು, ಬೇರೆ ಎರಡು ಬೆಡ್ರೂಮ್ಗಳು ಬೆಳಕಿದೆ ಚ ತುಂಬ ಚೆನ್ನಾಗಿ, ಬಟ್ ಇದು ಸ್ವಲ್ಪ ಕತ್ತಲು, ಬಟ್ ಪರವಾಗಿಲ್ಲ. ಕರ್ಟನ್ ಇದು ಮಾಡಿದಾಗ ಸ್ವಲ್ಪ ಬೆಳಕು ಬರುತ್ತೆ ಕಿಟಕಿಯಿಂದ. ಇಲ್ಲಿ ಒಂದು ಮಂಚ ಇದೆ, ಹಾಗೆ ಇಲ್ಲಿ ವಾರ್ಡ್ರೋಬ್ಗಳು.
ನಿಮಗೆ ಎಷ್ಟು ಸಾಮಾನು ಇಡೋಕ್ಕೂ ಜಾಗ ಎಷ್ಟು ಎಷ್ಟಿದ್ರೂ ಕಡಿಮೆನೇ ಆಗತ್ತಲ್ವ ಮನೆ ಅಂದಮೇಲೆ. ಆ ಥರ ಒಂದು ಎ ಸಿ ಫಿಟ್ ಮಾಡಿಸಿದ್ದೀವಿ ಈ ರೂಮಲ್ಲಿ. ಹಾಗೆ ಆ ಕಡೆ ಒಂದು ಕಾರ್ನರ್ ಸ್ಟ್ಯಾಂಡ್ ಇದೆ, ಕಾರ್ನರ್ ಸ್ಟ್ಯಾಂಡ್ ಇದೆ. ಹಾಗೆ ಇಲ್ಲೊಂದು ಬೀರು ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಗಡಿಯಾರ, ಇದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಇಲ್ಲಿ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಒಂದು ಗೀಸರ್ ಹಾಕ್ಸಿದ್ದೀವಿ ಈ ಬಾತ್ರೂಮ್ಗೆ. ಒಂದು ಮಿರರ್, ವಾಶ್ ಬೇಸಿನ್, ಇಲ್ಲ ಮಾಮೂಲಿ ಬಾತ್ರೂಮ್, ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಇಲ್ಲಿಂದ ಈ ಥರ ಈ ಥರ ಇದೆ ನಮ್ಮ ಮಾಸ್ಟರ್ ಬೆಡ್ರೂಮ್. ಈ ಬೆಡ್ರೂಮಿಂದ ಹೊರಗಡೆ ಬಂದರೆ ಆ ಕಡೆಗೆ ಇನ್ನೊಂದು ಬೆಡ್ರೂಮು, ಅದು ಸುಶಾಂತಿದ್ದು ಬೆಡ್ರೂಮ್. ನೋಡಿ, ಇದು ಸುಶಾಂತ್ನ ಬೆಡ್ರೂಮ್. ಇದು ಸುಶಾಂತ್ನ ರೂಮು. ಅವನು ಎಲ್ಲ ಹರಡ್ಕೊಂಡಿರ್ತಾನೆ, ಹೇಳಿದರೆ ಕೇಳಲ್ಲ ಅವನು. ನೋಡಿ, ಆರಾಮಕ್ಕೆ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದಾನೆ. ನೋಡಿ, ಇದು ಅವನ ರೂಮು. ಒಂದು ಮಂಚ ಇದೆ, ಹಾಗೆ ಇಲ್ಲೂ ಒಂದು ಬೀರು ಇದೆ, ಅಲ್ಲೊಂದು ಅವನದು ಕಾರ್ನರ್ ಸ್ಟ್ಯಾಂಡ್ ಇದೆ. ಇಲ್ಲಿ ವಾರ್ಡ್ರೋಬ್ ಇದೆ ಸುಶಾಂತ್ ರೂಮಲ್ಲಿ. ಅವನದ್ದೆಲ್ಲ ಸಾಮಾನುಗಳು, ಮ್ಯೂಸಿಕ್ ಸಿಸ್ಟಮು, ಫೋಟೋಸು ಎಲ್ಲ ಅವನಿಲ್ಲಿ ಇಟ್ಕೊಂಡಿರ್ತಾನೆ. ನೋಡಿ, ಎಲ್ಲ ಫೋಟೋಸ್ಗಳು, ಮ್ಯೂಸಿಕ್ ಸಿಸ್ಟಮ್ಮು, ಅವನ ಪೆನ್ಸಿಲ್ ಬಾಕ್ಸು ಎಲ್ಲನೂ ಅವನ ಪಕ್ಕದಲ್ಲೇ ಇಟ್ಕೊಂಡಿರಬೇಕು. ಅವನ ಮ್ಯೂಸಿಕ್ ಸಿಸ್ಟಮ್ ಅಲ್ಲಿದೆ. ಅವನ ರೂಮಲ್ಲಿನೂ ಒಂದು ಬೀರು ಇದೆ. ಹಾಗೆ ಗೋಡೆ ಗೋಡೆನಲ್ಲಿ ಒಂದು ಹಳೆ, ತುಂಬ ಹಳೆಯ ಒಂದು ಆರ್ಟ್ ಅದು. ಅವನದನ್ನು ಬಿಡದೇ ಇಲ್ಲ. ಅವನ ಹಳೆ ಮನೆಯಲ್ಲೂ ಅವನ ರೂಮಲ್ಲಿ ಹಾಕ್ಕೊಂಡಿದ್ದ, ಹಾಗೆ ಅವನದನ್ನು ತರಲೇಬೇಕಂತ ಹಠ ಮಾಡಿ ಅದನ್ನು ಇಲ್ಲಿಗೂ ತಂದು ಹಾಕ್ಕೊಂಡಿದ್ದಾನೆ. ಹಾಗೆ ಒಂದು ಚಿಕ್ಕದು ಸ್ಟ್ಯಾಂಡು. ಇಲ್ಲಿಂದ ಹೊರಗಡೆ ಬಂದರೆ ಮತ್ತೆ ಹಾಲ್ಗೆ ಹೋಗುತ್ತೆ. ಹಾಲಿಂದ ಆ ಕಡೆ ಬಲಗಡೆಗೆ ಮೂರನೇ ಬೆಡ್ರೂಮ್ ಇದೆ. ಇಲ್ಲಿ ಎರಡು ರೂಮ್ಗಳ ಇಂದ ಹೊರಗಡೆ ಬಂದರೆ ಹಾಲಲ್ಲಿ ಈ ಕಡೆ ಹೋದರೆ ಇಲ್ಲಿ ವಾಷಿಂಗ್ ಮೆಷಿನ್ ಇಟ್ಟಿದ್ದೀವಿ. ಅದರ ಪಕ್ಕ ಒಂದು ವಾಶ್ ಬೇಸಿನ್ ಇದೆ. ಹಾಗೆ ಬಲಗಡೆಗೆ ಕಾಮನ್ ಬಾತ್ರೂಮ್ ಇದೆ. ನೋಡಿ, ಇದು ಕಾಮನ್ ಬಾತ್ರೂಮ್, ಇಂಡಿಯನ್ ಟೈಪ್ ಇದೆ ಇದು.
ಈ ಬಾತ್ರೂಮ್ಗೆ ಸೋಲಾರ್ ಕನೆಕ್ಷನ್ ಇದೆ. ಇದು ಕಾಮನ್ ಬಾತ್ರೂಮ್. ಇಲ್ಲಿ ಬಾತ್ರೂಮಿಂದ ಹೊರಗಡೆ, ಕಾಮನ್ ಬಾತ್ರೂಮಿಂದ ಎಡಗಡೆಗೆ ಮೂರನೇ ಬೆಡ್ರೂಮ್ ಇದೆ. ಇದು ಗೆಸ್ಟ್ ರೂಮ್ ಥರ, ನಾವು ದಿನ ಉಪಯೋಗಿಸೋದೇ ಇಲ್ಲ, ನಮಗೆ ಅಗತ್ಯನೇ ಬೀಳಲ್ಲ. ಯಾರಾದರೂ ಗೆಸ್ಟ್ ಬಂದರೆ ಮಾತ್ರ ಈ ರೂಮನ್ನು ಉಪಯೋಗಿಸೋದು. ಇದು ಮೂರನೇ ಬೆಡ್ರೂಮು. ಇದಕ್ಕೊಂದು ಚಿಕ್ಕದು ವಾರ್ಡ್ರೋಬ್ ಇದೆ. ಹಾಗೆ ಅಟ್ಯಾಚ್ಡ್ ಬಾತ್ರೂಮು ಇದೆ ಈ ರೂಮ್ಗೆ. ಇದಕ್ಕೊಂದು ಚಿಕ್ಕದು ಇನ್ಸ್ಟೆಂಟ್ ಗೀಸರು ಹಾಕ್ಸಿದ್ದೀವಿ. ಇಲ್ಲಿ ನಮ್ಮ ಯಜಮಾನರ ಪ್ರಿಂಟರ್ ಎಲ್ಲ ಈ ಮೂಲೆಯಲ್ಲಿ ಇಟ್ಟಿದ್ದೀವಿ. ಇಲ್ಲಿಂದ ಹೊರಗಡೆ ಬಂದರೆ ಹಾಲಿಂದ ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಇಟ್ಟಿದ್ದೀವಿ. ಕಾರ್ನರಲ್ಲಿ ಒಂದು ಕಾರ್ನರ್ ಸ್ಟ್ಯಾಂಡ್ ಇಟ್ಟಿದ್ದೀವಿ. ಇಲ್ಲಿ ನಮ್ಮ ಒಂದು ಕ್ರಾಕರಿ ಯೂನಿಟ್ ಇದೆ ಮೇಲೆ. ಅದ್ರ ಮೇಲೆ ಒಂದು ರಾಘವೇಂದ್ರ ಸ್ವಾಮಿಗಳ ಫೋಟೋ ಹಾಗೂ ಅದಕ್ಕೆ ಹೊರಗಡೆ ಒಂದು ಹಾಕಿರೋ ಹಾರ, ನಮ್ಮ ಸುಶಾಂತ್ ಮಾಡಿರೋ ಹಾರನೇ ಅದು. ಮುಂದೆ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಅದು ಹೇಗೆ ಮಾಡೋದು ಅಂತ. ಅಲ್ಲಿ ಪಕ್ಕದಲ್ಲೊಂದು ಪಾಟ್, ಅದು ಪಾಟ್ ಪೇಂಟಿಂಗ್ ಎಲ್ಲ ಅವರೇ ಮಾಡಿರೋದು, ಸುಶಾಂತ್ ಮಾಡಿರೋದು. ಹಾಗೆ ಒಂದು ಕ್ರಾಕರಿ ಸ್ಟ್ಯಾಂಡ್ ಇದೆ. ಅದರ ಕೆಳಗಡೆನೆ ನಾವು ದೇವರನ್ನು ಇಟ್ಟಿದ್ದೀವಿ. ದೇವ್ರ ಮನೆ ನೀವು ನೋಡಿರ್ತೀರ. ಚಿಕ್ಕದಾಗಿ ಒಂದು ದೇವ್ರ ಮನೆ ಇದೆ. ಪಕ್ಕದಲ್ಲಿ ಒಂದು ಟೀಪಾಯ್ ಇಟ್ಟಿದ್ದೀವಿ. ಅಲ್ಲಿಂದ ಹೊರಗಡೆ ಹೋದರೆ ಒಂದು ಪುಟಾಣಿ ಬಾಲ್ಕನಿ ಇದೆ.
ಅಲ್ಲಿ ಬಟ್ಟೆ ಒಣಗಿಸೋದು ತುಂಬ ಇಕ್ಕಟ್ಟು, ಜಾಗ ತುಂಬ ಕಡಿಮೆ. ಅಲ್ಲೊಂದು ಸೈಡಲ್ಲಿ ಮೂಲೆಯಲ್ಲಿ ಒಂದು ವಾರ್ಡ್ರೋಬ್ ಮಾಡಿಸಿದ್ದೀವಿ. ಪೇಪರು, ಬೇಡದೇ ಇರೋ ಐಟಮ್ಮು ಎಲ್ಲ ಅದರಲ್ಲಿ ತುಂಬ ತುಂಬಿಕೊಂಡಿದೆ. ಹಾಗೆ ಅದರ ಪಕ್ಕ ಒಂದು ಚೇರಿದೆ. ಒಂದು ಚಿಕ್ಕ ಸ್ಟ್ಯಾಂಡಲ್ಲಿ ಎಲ್ಲ ಈರುಳ್ಳಿ, ಆಲೂಗಡ್ಡೆ ಎಲ್ಲ ನಾನು ಇಲ್ಲೇ ಇಟ್ಟಿರ್ತೀನಿ. ಸ್ವಲ್ಪ ಬಿಸಿಲು ಬೀಳ್ತಾ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿಟ್ಟಿರ್ತೀನಿ. ಹಾಗೆ ಡಸ್ಟ್ಬಿನ್ಗಳಿವೆ. ಅದರ ಜೊತೆ ಒಂದು ಬಟ್ಟೆ ಸ್ಟ್ಯಾಂಡು ಇದೆ. ಮೇಲೆ ಹಗ್ಗ ಕಟ್ಕೊಂಡಿದ್ದೀವಿ ನಾವು ಬಟ್ಟೆ ಒಣಗಿಸೋದಕ್ಕೆ. ಹೀಗೆ ಅದನ್ನು ಕ್ಲೋಸ್ ಮಾಡಿಸಿದ್ದೀವಿ. ಬಾಲ್ಕನಿ ಗ್ಲಾಸ್ ಹಾಕಿ ಸಾಯಂಕಾಲ ಎಲ್ಲ ಕ್ಲೋಸ್ ಮಾಡ್ತೀವಿ. ಪಕ್ಕದಲ್ಲಿ ಪಕ್ಕದ ಬಾಲ್ಕನಿ ಬರುತ್ತೆ. ಈ ಥರ ಚಿಕ್ಕದಾದ ಒಂದು ಪುಟಾಣಿ ಬಾಲ್ಕನಿ ಇದೆ, ಚಿಕ್ಕದೇನೆ. ಇಲ್ಲಿಂದ ನಮ್ಮ ಹಾಲು ಈ ಥರ ಇದೆ. ಬಂಧುಗಳೇ, ನೋಡಿದ್ರ ನಮ್ಮ ಒಂದು ಚಿಕ್ಕದಾದ ಸೌಧ. ಹೇಗೇ ಇರಲಿ, ಸ್ವಂತ ಮನೆ ಅನ್ನೋದು ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಎಲ್ಲರಿಗೂ ಒಂಥರ ಖುಷಿ ಕೊಡುವಂಥ ಒಂದು ಜಾಗ, ವಿಷಯ. ಹಾಗಿರುವಾಗ ನಮ್ಮ ಮನೆಯ ಒಂದು ಹೋಮ್ ಟೂರ್ ಹೇಗಿದೆ ನಮ್ಮ ಮನೆ ಅನ್ನೋದನ್ನು ನಿಮ್ಗೆ ತೋರಿಸಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ನಿಮ್ಮ ಕಮೆಂಟಲ್ಲಿ ಒಂದು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.